ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science, Karnataka government and politics, Karnataka ಸರ್ಕಾರ ಹಾಗೂ ರಾಜಕೀಯ ಡಿ ಎಸ್ ಸಿ ಲೆವೆನ್ನಲ್ಲಿ ಬರ್ತಕ್ಕಂತಹ ಮೊದಲನೆಯ ಅಧ್ಯಾಯ ಭಾರತದಲ್ಲಿ ರಾಜ್ಯ ರಾಜಕೀಯ ಅಂತಕ್ಕಂಥದ್ದು. ಇದರಲ್ಲಿ ಏನಪ್ಪ ಅಂತಂದ್ರೆ ಈ ಅಧ್ಯಾಯದಲ್ಲಿ ನಾವು ಮೊದಲನೇದಾಗಿ ರಾಜ್ಯ ರಾಜಕೀಯದ ಅರ್ಥ, ಭಾರತದಲ್ಲಿನ ರಾಜ್ಯ ರಾಜಕೀಯದ ಸ್ವರೂಪ, ಭಾರತದಲ್ಲಿನ ರಾಜ್ಯ ರಾಜಕೀಯದ ಮಹತ್ವ ಅಂತಕ್ಕಂಥದ್ದು ಈ ಒಂದು ಮೊದಲನೇ ಅಧ್ಯಾಯದಲ್ಲಿ ಭಾರತದಲ್ಲಿ ರಾಜ್ಯ ರಾಜಕೀಯದಲ್ಲಿ ನಾವು ತಿಳಿದುಕೊಳ್ಬೇಕಾಗ್ತೈತಿ. ಮೊದಲನೇದಾಗಿ ನಾವು ಏನಪ್ಪ ಅಂತಂದ್ರೆ ಇದರ ರಾಜ್ಯ ರಾಜಕೀಯದ ಅರ್ಥದ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಅಧ್ಯಾಯ ಒಂದು, ಭಾರತದಲ್ಲಿ ರಾಜ್ಯ ರಾಜಕೀಯ ಪ್ರಸ್ತಾವನೆ, ಇಂಟ್ರೊಡಕ್ಷನ್. ರಾಜಕೀಯ ಎಂಬ ಕನ್ನಡ ಪದವು ಗ್ರೀಕ್ ಭಾಷೆಯ ಪಾಲಿಶ್ ಪದದಿಂದ ಉತ್ಪತ್ತಿಗೊಂಡಿದ್ದು ನಗರ ರಾಜ್ಯ ಎಂಬ ಅರ್ಥ ಹೊಂದಿದೆ. ರಾಜಕೀಯ ಎಂಬ ಒಂದು ಕನ್ನಡ ಪದ ಏನಪ್ಪ ಅಂತಂದ್ರೆ ಈ ಗ್ರೀಕ್ ಭಾಷೆಯ ಒಂದು ಪಾಲಿಸ್ ಪದದಿಂದ ಇದೇನು ಮಾಡ್ಕತಿ ಉದ್ಭವವಾಗಿದೆ. ಈ ನಗರ ಅಥವಾ ರಾಜ್ಯ ಎಂಬ ಅರ್ಥ ಇದನ್ನು ಹೊಂದಿದೆ. ಪ್ರಾಚೀನ ಗ್ರೀಕರನ್ವಯ ರಾಜಕೀಯವು ಸಮಾಜಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಎಲ್ಲ ಅಂಶಗಳನ್ನೊಳಗೊಂಡ ಸಮಗ್ರ ಪರಿಕಲ್ಪನೆಯಾಗಿತ್ತು. ಇದು ಪ್ರಾಚೀನ ಗ್ರೀಕರನ್ವಯವಾಗಿ ರಾಜಕೀಯವು ಸಮಾಜಕ್ಕೆ ಒಂದು ಸಂಬಂಧಿಸಿದಂಥ ಒಂದು ಎಲ್ಲ ಅಂಶಗಳನ್ನು ಒಳಗೊಂಡಿರತಕ್ಕಂಥ ಒಂದು ಸಮಗ್ರವಾದಂಥ ಇದೊಂದು ಪರಿಕಲ್ಪನೆ. ರಾಜ್ಯ ಮತ್ತು ರಾಜ್ಯದ ಪ್ರಾಯೋಗಿಕ ಮಾನವ ಚಟುವಟಿಕೆಗಳನ್ನು ಗ್ರೀಕರ ರಾಜಕೀಯವು ಪ್ರತಿನಿಧಿಸುತ್ತಿತ್ತು. ಈ ರಾಜ್ಯ ಮತ್ತು ರಾಜ್ಯದ ಪ್ರಾಯೋಗಿಕ ಏನು ಮಾನವ ಚಟುವಟಿಕೆಗಳೇನು ಇರ್ತಾವಲ್ಲ ಅವುಗಳೇನು ಮಾಡ್ತೀವಿ ಅಂದರೆ ಈ ಗ್ರೀಕರ ರಾಜಕೀಯವನ್ನು ಮಾಡ್ತಿದ್ದು ಪ್ರತಿನಿಧಿಸುತ್ತಿತ್ತು. ಆಧುನಿಕವಾಗಿ ಸರ್ಕಾರಕ್ಕೆ ಸಂಬಂಧಿಸಿದ ದೈನಂದಿನ ಚಟುವಟಿಕೆಗಳನ್ನು ಸರಳ ಅರ್ಥದಲ್ಲಿ ರಾಜಕೀಯ ಎನ್ನಬಹುದು. ರಾಜಕೀಯಪ್ಪ ಅಂತಂದ್ರೆ ಆಧುನಿಕ ಸರ್ಕಾರಕ್ಕೆ ಸಂಬಂಧಿಸಿದಂಥ ಒಂದು ದೈನಂದಿನ ಏನು ಚಟುವಟಿಕೆಗಳೇನಿರ್ತಾವಲ್ಲ ಅವುಗಳಿಗೆ ನಾವು ಏನನ್ಬೋದು, ರಾಜಕೀಯ ಅಂತಕ್ಕಂಥ ಕರಿಬೋದು. ಇಲ್ಲಿ ಇದು ವಿಶಾಲ ಅರ್ಥದಲ್ಲಿ ಹೇಳ್ಬೇಕಂದ್ರೆ ಪ್ರಜೆಗಳ ರಾಜಕೀಯ ಜೀವನವನ್ನು ಪ್ರಭಾವಿಸುವ ವೈವಿಧ್ಯಮಯ ಸಂಸ್ಥೆಗಳ ನೆರವಿನಿಂದ ಜರುಗುವ ಸರ್ಕಾರದ ಕಾರ್ಯಾಚರಣೆಗಳನ್ನು ರಾಜಕೀಯವು ಪ್ರತಿನಿಧಿಸುತ್ತದೆ. ಯಾವ್ಯಾವು ಅಂದರೆ ಪಕ್ಷ ಸಂಘಟನೆ, ಚುನಾವಣಾ ಸ್ಪರ್ಧೆ, ಮತದಾನ, ಅಧಿಕಾರ ಗಳಿಕೆ, ಸರ್ಕಾರ ರಚನೆ ಮುಂತಾದ ಚಟುವಟಿಕೆಗಳು ರಾಜಕೀಯದ ವ್ಯಾಪ್ತಿಗೊಳಪಡುತ್ತವೆ. ಹಾಗೆ ರಾಜಕೀಯವು ಕಾಲ ಹಾಗೂ ಸ್ಥಳಗಳಿಗೆ ಸೀಮಿತವಾಗಿರದೆ ಸಾರ್ವಕಾಲಿಕ ಮತ್ತು ಸಾರ್ವತ್ರಿಕ ಮಾನವ ಚಟುವಟಿಕೆಯಾಗಿದೆ.
ಏನಪ್ಪ ಅಂತಂದ್ರೆ ರಾಜಕೀಯ ಕಾಲ ಹಾಗೂ ಸ್ಥಳಗಳಿಗೆ ಸೀಮಿತವಾಗಿರದೆ ಸರ್ವಕಾಲಿಕ ಮತ್ತು ಸಾರ್ವತ್ರಿಕವಾದಂಥ ಒಂದು ಮಾನವರ ಚಟುವಟಿಕೆಗಳಾಗಿದೆ. ಹಾಗೆ ಇದರ ಇದರಿಂದಾಗಿ ಅರಿಸ್ಟಾಟಲ್ ಮಾನವನನ್ನು ರಾಜಕೀಯದ ಜೀವಿ ಎಂದಿದ್ದರು, ಪೊಲಿಟಿಕಲ್ ಎನಿಮಲ್. ಈ ಅದರಿಂದ ಏನು ಮಾಡ್ತಾರೆ ಇವರು, ಅರಿಸ್ಟಾಟಲ್ ಏನಂತಾರೆ ಇವರು, ಮಾನವನ ರಾಜಕೀಯ ಜೀವಿ ಅಥವಾ ಪೊಲಿಟಿಕಲ್ ಎನಿಮಲ್ ಅಂತಕ್ಕಂಥ ಎಂದಿರುವರು. ಪ್ರಸ್ತುತ ರಾಜಕೀಯವು ಜಾತಿ, ಭಾಷೆ, ಧರ್ಮ, ಪ್ರದೇಶ, ಆರ್ಥಿಕತೆ, ರಾಷ್ಟ್ರೀಯತೆ ಮುಂತಾದ ರಂಗಗಳಲ್ಲಿ ಬಳಸಲ್ಪಡುತ್ತಿದೆ. ಈ ಪ್ರಸ್ತುತವಾಗಿ ರಾಜಕೀಯ ಏನು ಮಾಡತ್ತೈತೆ ಅಂದ್ರೆ ಜಾತಿಯಲ್ಲಿ ಬಳಸ್ತಾರೆ, ಭಾಷೆಗಳಲ್ಲಿ, ಧರ್ಮಗಳಲ್ಲಿ, ಹಾಗೆ ಪ್ರದೇಶ ಮತ್ತು ಆರ್ಥಿಕತೆ ಒಂದು ರಾಷ್ಟ್ರೀಯತೆ ಒಂದು ಮುಂತಾದ ಹೀಗೆ ಒಂದು ರಂಗಗಳಲ್ಲಿ ಏನು ಮಾಡ್ತಾವೆ ಈ ರಾಜಕೀಯವನ್ನು ಬಳಸಲು ಪಡುತ್ತಿದ್ದಾರೆ. ಹೀಗಾಗಿ ಪ್ರಪಂಚದ ಎಲ್ಲ ದೇಶಗಳು ವಿಭಿನ್ನ ರಾಜಕೀಯ ಆಯಾಮಗಳನ್ನು ಮೈಗೂಡಿಸಿಕೊಳ್ಳುವಂತಾಗಿದೆ. ಇವೆಲ್ಲವನ್ನು ಬಳಸೋದ್ರ ಮೂಲಕವಾಗಿ ಪ್ರಪಂಚದಲ್ಲಿ ಎಲ್ಲ ದೇಶಗಳು ಏನು ಮಾಡ್ತಾವ, ವಿಭಿನ್ನ ರೀತಿಯ ಒಂದು ರಾಜಕೀಯ ಆಯಾಮಗಳಲ್ಲಿ ಮೈಗೂಡಿಸಿಕೊಂಡಾವ. ಆಗ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಪಡೆದ ಭಾರತವು ಸಂವಿಧಾನದ ಮೊದಲ ವಿಧಿಯಲ್ಲಿ ತನ್ನನ್ನು ರಾಜ್ಯಗಳ ಒಕ್ಕೂಟ ಎಂದು ಘೋಷಿಸಿಕೊಂಡಿತು. ನೋಡಿ, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಏನು ಸ್ವಾತಂತ್ರ್ಯ ಪಡೆದುಕೊಂಡಂಥ ನಮ್ಮ ಭಾರತವು ಈ ಸಂವಿಧಾನದ ಮೊದಲ ವಿಧಿಯಲ್ಲಿ ತನ್ನನ್ನು ಏನು ಅಂದಿದಂದ್ರೆ ರಾಜ್ಯಗಳ ಒಕ್ಕೂಟ, ಮೊದಲ ವಿಧಿಯಲ್ಲಿ ತನ್ನನ್ನು ರಾಜ್ಯಗಳ ಒಕ್ಕೂಟ ಅಂತಕ್ಕಂಥದ್ದು ಎಂದು ಘೋಷಿಸಿಕೊಂಡಿತು. ಈ ಆರಂಭದಲ್ಲಿ ಭಾರತದ ಒಕ್ಕೂಟವು ಎ, ಬಿ, ಸಿ ಮತ್ತು ಡಿ ಎಂಬ ರಾಜ್ಯಗಳ ಗುಂಪನ್ನು ಸಂವಿಧಾನಾತ್ಮಕವಾಗಿ ಅಳವಡಿಸಿಕೊಂಡಿತ್ತು. ಆರಂಭದಲ್ಲಿ ಭಾರತ ಏನು ಒಕ್ಕೂಟ ಮಾಡ್ಕೊಂಡಿತ್ತು, ಎ, ಬಿ, ಸಿ, ಡಿ ಮತ್ತು ಈ ರಾಜ್ಯಗಳ ಗುಂಪನ್ನು ಸಂವಿಧಾನಾತ್ಮಕವಾದಂಥ ಅಳವಡಿಸಿಕೊಂಡಿತ್ತು. ಆದರೆ ಭಾಷಾಧಾರಿತ ರಾಜ್ಯಗಳ ಬೇಡಿಕೆ ತೀವ್ರಗೊಂಡಾಗ ಫಜಲ್ ಅಲಿ ನೇತೃತ್ವದ ರಾಜ್ಯಗಳ ಪುನರ್ವಿಂಗಡಣಾ ಆಯೋಗವನ್ನು ರಚಿಸಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಅದರ ಶಿಫಾರಸ್ಸಿನಂತೆ ಭಾರತದ ರಾಜ್ಯಗಳನ್ನು ಮರು ವಿಂಗಡಿಸಲಾಯಿತು. ಈ ಒಂದು ಈ ಫಜಲ್ ಅಲಿ ನೇತೃತ್ವದ ಒಂದು ರಾಜ್ಯಗಳ ಪುನರ್ವಿಂಗಡಣಾ ಆಯೋಗವನ್ನು ಏನು ಮಾಡ್ತೈತಿ, ರಚನೆ ಮಾಡಿ, ಯಾವಾಗ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಚನೆ ಮಾಡಿ ಅದರ ಶಿಫಾರಸ್ಸಿನ ಮೇಲೆ, ಅದರ ಆಜ್ಞೆಯ ಮೇಲೆ ಭಾರತದ ರಾಜ್ಯಗಳನ್ನು ಮರು ವಿಂಗಡಿಸೆ ಮಾಡಿತು. ಮರು ವಿಂಗಡಣೆ ಏನು ಮಾಡ್ತೈತಿ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮಾಡ್ತೈತಿ. ಕಾಲಾನುಕ್ರಮದಲ್ಲಿ ಹೋರಾಟಗಳ ಪರಿಣಾಮ ಬೃಹತ್ ರಾಜ್ಯಗಳ ಪ್ರತ್ಯೇಕಗೊಂಡು ಹಲವು ನೂತನ ಮತ್ತು ರಾಜ್ಯಗಳ ಭಾರತ ಒಕ್ಕೂಟವನ್ನು ಭಾಗವೆನಿಸಿದವು. ಈ ಮಧ್ಯೆ ಸ್ವತಂತ್ರ ಭಾರತದ ಆರಂಭದಲ್ಲಿದ್ದ ಕಾಂಗ್ರೆಸ್ ಪಕ್ಷದ ಪ್ರಾಬಲ್ಯ ಕಾರಣಾಂತರಗಳಿಂದ ಕ್ಷೀಣಿಸತೊಡಗಿ ಭಾರತ ಒಕ್ಕೂಟದ ರಾಜ್ಯಗಳಲ್ಲಿ ರಾಜಕೀಯದ ಚಟುವಟಿಕೆ ಬಲಗೊಳ್ಳತೊಡಗಿದವು. ರಾಷ್ಟ್ರ ರಾಜಕೀಯಕ್ಕೆ ಅಧೀನವಾಗಿದ್ದ ರಾಜ್ಯಗಳು ತಮ್ಮದೇ ಆದ ರಾಜಕೀಯ ಬೆಳವಣಿಗೆಗಳಿಗೆ ಹತ್ತೊಂಬತ್ತು ನೂರ ಅರವತ್ತಾರರ ವೇಳೆಗೆ ಕಾರಣವಾದವು. ಈ ಒಂದು ರಾಷ್ಟ್ರ ರಾಜಕೀಯ ಅಧೀನದಲ್ಲಿರ್ತಕ್ಕಂಥ ರಾಜ್ಯಗಳು ತನ್ನದೇ ಆದಂಥ ರಾ ರಾಜಕೀಯ ಬೆಳವಣಿಗೆಗೋಸ್ಕರವಾಗಿ ಹತ್ತೊಂಬತ್ತು ನೂರ ಅರವತ್ತರ ವೇಳೆಗೆ ಏನು ಮಾಡ್ತಾವೆ, ಇವು ಒಂದು ಮೂಲಭೂತ ಕಾರಣವಾಗ್ತಾವೆ. ಇದರ ಹಿನ್ನೆಲೆಯಲ್ಲಿ ಭಾರತದ ಒಕ್ಕೂಟವು ರಾಜ್ಯ ರಾಜಕೀಯವೆಂಬ ಪರಿಕಲ್ಪನೆಗೆ ವೇದಿಕೆಯೊದಗಿಸಿತು.
ಪ್ರಸ್ತುತ ಅಧ್ಯಾಯದಲ್ಲಿ ಭಾರತದಲ್ಲಿ ರಾಜ್ಯ ರಾಜಕೀಯದ ಕುರಿತು ಸಂಕ್ಷಿಪ್ತವಾಗಿ ಬೆಳಕು ಚೆಲ್ಲಲಾಗಿದೆ ಅಂತಕ್ಕಂಥ ಈ ಒಂದು ಇಂಟ್ರೊಡಕ್ಷನ್ ಅಥವಾ ಪ್ರಸ್ತಾವನೆ ಅಥವಾ ಪೀಠಿಗೆದಲ್ಲಿ ಹೇಳಬಹುದು. ಇನ್ನು ಮೊದಲನೆಯ ಪಾಯಿಂಟ್ ಅಂತಕ್ಕಂಥದ್ದು ನೋಡೋದಾದ್ರೆ ರಾಜ್ಯ ರಾಜಕೀಯದ ಅರ್ಥ, ಮೀನಿಂಗ್ ಆಫ್ ಸ್ಟೇಟ್ ಪೊಲಿಟಿಕ್ಸ್. ರಾಜ್ಯ ರಾಜಕೀಯ ಎಂಬ ಪರಿಕಲ್ಪನೆಯಲ್ಲಿನ ರಾಜ್ಯ ಮತ್ತು ರಾಜಕೀಯ ಎಂಬ ಎರಡು ಪದಗಳು ರಾಜ್ಯಶಾಸ್ತ್ರದಲ್ಲಿ ತಮ್ಮದೇ ಆದ ಸ್ವತಂತ್ರ ಅರ್ಥವನ್ನು ಹೊಂದಿದೆ. ರಾಜ್ಯ ರಾಜಕೀಯ ಎಂಬ ಪರಿಕಲ್ಪನೆಯಲ್ಲಿನ ರಾಜ್ಯ ಮತ್ತು ರಾಜಕೀಯ ಎಂಬ ಎರಡು ಪದಗಳು ಏನು ಮಾಡ್ತವ, ರಾಜ್ಯಶಾಸ್ತ್ರದಲ್ಲಿ ಒಂದು ತನ್ನದೇ ಆದಂಥ ಒಂದು ಸ್ವತಂತ್ರ ಅರ್ಥ ಇದು ಹೊಂದದ. ನಿರ್ದಿಷ್ಟ ಭೂಪ್ರದೇಶದಲ್ಲಿ ಕಾನೂನಿಗೋಸ್ಕರ ರಾಜಕೀಯವಾಗಿ ಸಂಘಟಿತಗೊಂಡ ಜನಸಮೂಹವನ್ನು ರಾಜ್ಯಶಾಸ್ತ್ರದಲ್ಲಿ ರಾಜ್ಯ ಎನ್ನಲಾಗುತ್ತದೆ. ನಿರ್ದಿಷ್ಟ ಭೂಪ್ರದೇಶದಲ್ಲಿ ಕಾನೂನಿಗೋಸ್ಕರವಾಗಿಯೇ ರಾಜಕೀಯವಾಗಿ ಸಂಘಟನೆಗೊಂಡಾಗ ಈ ಜನರ ಒಂದು ಸಮೂಹವನ್ನು ಇರ್ತೈತಲ್ಲ, ಅದಕ್ಕೆ ನಾವು ರಾಜ್ಯಶಾಸ್ತ್ರದಲ್ಲಿ ಏನಂತೇವು, ರಾಜ್ಯ ಅಂತಕ್ಕಂಥದ್ದು ಕರಿತೇವೆ. ಜನಸಂಖ್ಯೆ, ನಿರ್ದಿಷ್ಟ ಭೂಪ್ರದೇಶ, ಸರ್ಕಾರ ಮತ್ತು ಪರಮಾಧಿಕಾರಿಗಳು ರಾಜ್ಯದ ಮೂಲಾಂಶವಾಗಿದ್ದು ಭಾರತ, ಶ್ರೀಲಂಕಾ, ಫ್ರಾನ್ಸ್, ಬ್ರಿಟನ್ ಈ ಬಗೆಯ ರಾಜ್ಯಕ್ಕೆ ನಿರ್ದೇಶನಗಳಾಗಿವೆ. ಆದರೆ ಭಾರತದಲ್ಲಿ ಒಕ್ಕೂಟದ ಘಟಕಗಳನ್ನು ರಾಜ್ಯ ಎನ್ನಲಾಗುತ್ತದೆ. ಕರ್ನಾಟಕ, ಕೇರಳ, ಬಿಹಾರ್, ರಾಜಸ್ಥಾನಗಳಂತಹ ಒಕ್ಕೂಟದ ಘಟಕಗಳು ಭಾರತದಲ್ಲಿ ರಾಜ್ಯಗಳೆನಿಸಿದ್ದು ಖರೆ, ಅವು ಜನಸಂಖ್ಯೆ, ನಿರ್ದಿಷ್ಟ ಭೂಪ್ರದೇಶ ಹಾಗೂ ಸರ್ಕಾರಗಳನ್ನು ಹೊಂದಿದ್ದರೂ ಪರಮಾಧಿಕಾರವನ್ನು ಪಡೆದಿರುವುದಿಲ್ಲ. ಅದರಂತೆಯೇ ಜನಸಮೂಹವೊಂದರ ದೈನಂದಿನ ಆಡಳಿತಾತ್ಮಕ ಚಟುವಟಿಕೆಗಳನ್ನು ರಾಜಕೀಯವು ಪ್ರತಿನಿಧಿಸುತ್ತದೆ. ಈ ಪೂರ್ವ ಮಾಹಿತಿಯೊಡನೆ ನಾವು ಭಾರತದಲ್ಲಿ ರಾಜ್ಯ ರಾಜಕೀಯ ಪರಿಕಲ್ಪನೆ ಅರ್ಥವನ್ನು ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ ಅಂತಕ್ಕಂಥದ್ದು ಈ ಒಂದು ಮೊದಲನೇ ಅಧ್ಯಾಯದಲ್ಲಿ ಮೊದಲನೇ ಪಾಯಿಂಟ್ ಬರ್ತಕ್ಕಂಥ ರಾಜ್ಯ ರಾಜಕೀಯದ ಅರ್ಥ ಅಂತಕ್ಕಂಥದ್ದು ನೋಡಬಹುದು. ಇಷ್ಟೇನಪ್ಪ ಅಂತಂದ್ರೆ ರಾಜ್ಯ ರಾಜಕೀಯದ ಅರ್ಥ ಅಂತ ಹೇಳ್ಬೋದು. ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ನಾವು ಭಾರತದಲ್ಲಿ ರಾಜ್ಯ ರಾಜಕೀಯದ ಸ್ವರೂಪ ಯಾವ ರೀತಿ ಇದೆ ಅಂತಕ್ಕಂಥದ್ದು ನಾವು ಮುಂದಿನ ಕ್ಲಾಸಲ್ಲಿ ನೋಡೋಣ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳು ನೋಡ್ಬೇಕಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳು ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.